ಹಾಯ್ ಫ್ರೆಂಡ್ಸ್, ಮುರಳೀಕೃಷ್ಣ ಲಾಗ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ಬೆಳಗ್ಗೆ ಕೆಲಸನೆಲ್ಲ ಮುಗಿಸ್ಕೊಂಡು ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡೋಣ. ತುಂಬ ಸಿಂಪಲ್ಲಾಗಿ ನಾನು ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನು ಹಾಕಿಲ್ಲ, ತರಕಾರಿ ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಶೇಂಗಾ ಬೀಜ ಹಾಕಿದ್ದೀನಿ, ಮತ್ತು ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಡ್ಕೊಳ್ತಾ ಇರೋದು ಇವತ್ತು ಉಪ್ಪಿಟ್ಟು. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಲೇ ಪಕ್ಕದಲ್ಲಿ ಬೆಲ್ಲೈಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬಂದುಬಿಟ್ಟು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಇತ್ತು, ಹಾಗಾಗಿ ನಾನು ಅಷ್ಟು ಮಾತ್ರ ತರಕಾರಿ ಆ್ಯಡ್ ಮಾಡಿದ್ದೀನಿ ಇವತ್ತು. ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂಥೇಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ.
ಏ ತೋರ್ಸಪ್ಪ ಅವನಿಗೆ.
ರವೆನೇ ಇವತ್ತು ಬಾಣಲಿನಲ್ಲಿ ಡೈರೆಕ್ಟ್ ಫ್ಯಾನಲ್ಲಿ ಫ್ರೈ ಮಾಡಿ ಹಾಕ್ತಾಯಿಲ್ಲ, ಡೈರೆಕ್ಟ್ ಪಾಕೆಟಲ್ಲೇ ರೋಸ್ಟೆಡ್ ಆಗಿ ಬಂದಿರುತ್ತಲ್ಲ ಆ ರವೆನೇ ಬಳಸ್ತೀನಿ ನಾನು. ಉಪ್ಪಿಟ್ಟು ಹಾಗೆ ಬಿಟ್ಬಿಟ್ರೆ ರವೆ ಹಾಕಿ ಬೇಗ ತಳ ಹತ್ಬಿಡುತ್ತಲ್ವ, ಅದಕ್ಕೆ ನಾನು ಸ್ವಲ್ಪ ತಿರುಗಿಸ್ತಾನೆ ಇದ್ದು ಈಗ ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಬೇಗ ಸೀದ್ಬಿಡುತ್ತೆ ಅಂಥೇಳಿ. ಈಗ ಅದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟಿದ್ದೀನಿ. ಈಗ ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಬಿಡೋಣ ಅಂತೇಳಿ ಮತ್ತೆ ನೋಡಿ ಈಗ ತೆಗೆದಿದ್ದೀನಿ. ಚೆನ್ನಾಗಿ ಅಳ್ಕೊಂಡಿದೆ ಉಪ್ಪಿಟ್ಟು. ಈಗ ಅದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಕಡೆ ಜಾಸ್ತಿ ಗಟ್ಟಿಯಾಗಿಲ್ಲ, ಜಾಸ್ತಿ ಸ್ಮೂತಾಗೂ ಇಲ್ಲ, ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು.
ಪ್ಲೀಸ್ ಉಪ್ಪಿಟ್ಟು ಯಾರೆಲ್ಲ ಇಷ್ಟಪಡ್ತೀರಾ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕೊನೆಗೆ ಇವತ್ತು ನಾನು ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಇದು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪನ್ನ ಹಾಕಿ ನಾನು ಮಧ್ಯಾಹ್ನ ಹಂಗೆ ಬೇಳೆ ಹಾಕ್ಬಿಟ್ಟು ಹಂಗೆ ಪಪ್ಪು ಥರ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಮ್ಮ ಮನೆಗೆ 4 ಜನಕ್ಕೆ ಬೇಕಾಗೋಷ್ಟು ನಾನು ಸಾಂಬಾರು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸಾಯಂಕಾಲಕ್ಕೂ ಇದೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡ್ತಿದ್ದೀನಿ. ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಕೂಡ ಪಪ್ಪಿಗೆ ಹಾಕ್ತೀವಲ್ವ, ಸೇಮ್ ಅದೇ ಥರನೇ ಹಾಕಿ ನಾನು ಈಗ ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ತರಕಾರಿ ತಂದಿದ್ವಿ, ಅದನ್ನೆಲ್ಲ ಎತ್ತಿಟ್ಕೊಂಡೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಮತ್ತು ಈಗ ಉಪ್ಪು ತರಿಸ್ಕೊಂಡಿದ್ದೆ, ಮನೇಲಿ ಉಪ್ಪು ಖಾಲಿಯಾಗಿತ್ತು, ಪಾಕೆಟ್ ಉಪ್ಪು, ಅದನ್ನೆಲ್ಲ ಕೂಡ ತುಂಬ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು 1 ಲೀಟ್ರ್ ಹಿಡಿಸುತ್ತಲ್ವ, ಅದು ಜಾಸ್ತಿ ಮತ್ತೆ ಎಕ್ಸ್ಟ್ರಾ ಆದರೆ ಮತ್ತೆ ಪಾಕೆಟ್ ಅಲ್ಲಿಟ್ಟು ಇಲ್ಲಿಟ್ಟು ಹೋಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಪಾಕೆಟಲ್ಲಿ ಜಾಸ್ತಿ ಅನ್ನಿಸ್ತಿತ್ತು. ಹಂಗಾಗಿ ನಾನು ಅದನ್ನು ಸ್ವಲ್ಪ ಆಗೋ ಈಗೋ ಮಾಡಿ ಫುಲ್ ಪಾಕೆಟ್ಗಳದ್ದೆಲ್ಲ ಉಪ್ಪು ಅದಕ್ಕೆ ತುಂಬಿಸ್ಬಿಟ್ಟೆ. ಅದಾದಮೇಲೆ ಮತ್ತೆ ಮನೆಗೆ ಸಕ್ಕರೆ ಖಾಲಿಯಾಗಿತ್ತು, ಇವತ್ತು ಸಕ್ಕರೆ ತುಂಬಿಸ್ಕೊಳ್ತಾ ಇದ್ದೀನಿ. ಒಂದು ಸರಿ ಸಕ್ಕರೆ ತರಿಸಿದ್ರೆ ನಮಗೆ ಒಂದು 15 ಡೇಸ್ ಆಗುತ್ತೆ 1 kg ಸಕ್ಕರೆ ತೊಗೊಂಡ್ರೆ. ಕಾಫಿ ಅಷ್ಟೇ, ನಾವು ಸ್ವೀಟೆಲ್ಲ ಮಾಡೋದಕ್ಕೆ ಇದನ್ನು ಮಾಡಿಸ್ತೀವಿ, ಬೆಲ್ಲ ಮಾಡಿಸ್ತೀವಿ. ಅದಾದ ಮತ್ತು ಜೊತೆಗೆ ಇದು ಆಯಿಲ್ ತರಿಸ್ಕೊಂಡಿದ್ದೆ, ಹರಳೆಣ್ಣೆನ 1/4 ಲೀಟ್ರದ್ದು, ಅದನ್ನೆಲ್ಲ ನೋಡ್ಕೊಂಡು ಎತ್ತಿಟ್ಕೊಂಡೆ. ಮತ್ತು ಈಗಾಗಲೇ ಸಾಂಬಾರು ಅಷ್ಟೊತ್ತಿಗೆ ವಿಷಲ್ ಹಾಕಿತ್ತು ಪಪ್ಪು, ಅದನ್ನೆಲ್ಲ ಈಗ ತಣ್ಣಗೆ ಮಾಡಿಬಿಟ್ಟು ಈಗ ಅದನ್ನು ಎಲ್ಲ ಮಸ್ಕೊಳ್ತಾ ಇದ್ದೀನಿ. ಈಗ ಮಸ್ಕೊಂಡಿದ್ದೆಲ್ಲ ಆಯಿತು. ಈಗ ಅದನ್ನು ಒಗ್ಗರಣೆ ಮಾಡಿದ್ದೀನಿ. ಒಗ್ಗರಣೆ ಮಾಡಿ ನೋಡಿ ಈ ಥರ ನಾನೇನು ಜಾಸ್ತಿ ಹಾಕಿಲ್ಲ, ಕರ್ಬೇವಿನ ಸೊಪ್ಪು, ಸಾಸಿವೆ, ಎಣ್ಣೆ ಇಷ್ಟು ಮಾತ್ರ ಹಾಕಿ ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಆಗಾಗಲೇ ನಾನು ಅದಾದಮೇಲೆ ಜೊತೆಗೆ ಅನ್ನ ಕೂಡ ಮಾಡ್ಕೊಂಡಿದ್ದೆ ಮಧ್ಯಾಹ್ನ ಊಟಕ್ಕೆ, ಅನ್ನನೂ ಕೂಡ ರೆಡಿಯಾಗಿದೆ. ಮತ್ತು ಈಗ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ ಮನೇಲಿ.
ಹುಡುಗಿ ಏನು ಮಾಡ್ತೈತೆ ನೋಡೋಗು, ಮತ್ತೆ ಉಳ್ಕೊಂಡು ಹಾಲು ಕೊಡ್ತೈತೆ.
ಎಕ್ಸ್ಟ್ರಾ ಏನು ಸೈಡ್ಸ್ ಎಲ್ಲ ಏನು ಮಾಡಿಲ್ಲ, ಬರೀ ಅನ್ನ ಸಾಂಬಾರು. ಮತ್ತು ನನಗೆ ಮುದ್ದೆ ಮಾಡ್ಕೊಂಡಿದ್ದೆ ಊಟಕ್ಕೆ. ಅದಾದಮೇಲೆ ನೋಡಿ ಹೊರಗಡೆ ನೋಡಿ ತುಂಬಾ ವೆದರ್ ಬೆಳಗ್ಗೆಯಿಂದ ಹಿಂಗೆ ಇದೆ ನೋಡಿ.
ಆಟದಾಗ ಹೋಗಿದ್ದೆ.
ಅಲ್ಲ, ಬೆಂಕಿ ಹೆಂಗೆ ಹಚ್ಚೋದು ತೋರಿಸು. ಹಂಗಂತೀಯ? ಎಲ್ಲಿ ಕಲ್ತಿದ್ದಿದ್ನ?
ನಾನು ಆಟದಾಗ ಹೋಗಿದ್ದೆ.
ಆಟದಾಗ ಹೋಗಿದ್ದೆ. ಎಲ್ಲಿಗೆ ಹೋಗಿದ್ದೆ ಆಟದಾಗ?
ಆಟದಾಗೆ ಹೋಗಿದ್ದೆ.
ಎಲ್ಲಿಗೆ ಹೋಗಿದ್ದೆ?
ಕುಂಟ
ಸ್ವಲ್ಪ ಹೊತ್ತು ಆಟ ಆಡ್ಬೇಕು, ಆಮೇಲೆ ತೋರಿಸ್ತೀನಿ.
ಕೊಂಡು ಎಲ್ಲಿಗೆ ಹೋಗಿದ್ದೇನೆ? ಆಟದಾಗ ಹೋಗಿದ್ದಾನೆ.
ಹ್ಞೂ.
ಆಟದಾಗ ಹೋಗಿದ್ದಾನೆ.
ಹ್ಞೂ.
ತೆಪ್ಪು ಬುಚ್ಚು ಬುಚ್ಚು.
ಹೆಂಗಂಬದು ಅನ್ನು.
ವಾಯ್ತ ಪತ ವಾಯ್ತ ಪತ.
ಹ್ಞೂ.
ನೀ ಮಾಡು.
ಹ್ಞೂ. ಹೋಯ್ತಾ ಪೈತಾ ಹೋಯ್ತಾ ಪೈತಾ.
ನೀನು ಹೋಯ್ತ. ಹೋಯ್ತ ಹೋಯ್ತ ಹೋಯ್ತ.
ಹೋಯ್ತಾ ಪೈತಾ ಹೋಯ್ತಾ ಪೈತಾ.
ಮಾಡು. ವಾಯ್ತಾ ಪೈತಾ ವಾಯ್ತಾ ಪೈತಾ.
ನೀವು ಮಾಡು.
ನೀನು ಮಾಡು ಫಸ್ಟ್.
ಬಟ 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 ಬಟ.
ಪುಷ್ಪನ್ ಮಾಡು, ಪುಷ್ಪ. ಹ್ಞೂ, ಯಾಕೆ ಬಿದ್ದೆ? ಪುಷ್ಪ ಬೀಳ್ತತ? ಪುಷ್ಪ.
ಪುಷ್ಪ ಬೀಳದ.
ಮತ್ತು ನೀನು ಯಾಕೆ ಮಾಡ್ತಿದೀಯ? ಮಾಡು.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
ಸ್ಟಾರ್ಟ್. ಪುಷ್ಪ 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 ಪುಷ್ಪ.
Thank you so much.